Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K S P P C P S I ಹೊಸ ನೇಮಕಾತಿ ಬಗ್ಗೆ ಇರುತ್ತೆ ಸ್ನೇಹಿತರೆ. ಈ ಒಂದು ಹೊಸ ನೇಮಕಾತಿಯಲ್ಲಿ ಆ, ಯಾವಾಗ ಆಗ್ಬೋದು ಈ ಒಂದು ನೇಮಕಾತಿ ಎಂಬುದರ ಬಗ್ಗೆಯೂ, ಅದೇ ರೀತಿಯಾಗಿ ಪಿ ಸಿ ವಯೋಮಿತಿ ಹೆಚ್ಚಳ ಆಗುತ್ತಾ ಎಂಬುದರ ಬಗ್ಗೆಯೂ ಸಹ ಆ, ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ ಅನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ ಕಾಣುತ್ತೆ, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿದರೆ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಆ ಒಂದು ಮೆಂಬರ್ಶಿಪ್ಪನ್ನು ನೀವು ತೆಗೆದುಕೊಳ್ಬೋದು. ಈಗ ನಾವು ಈ ಒಂದು K S P P C and P S I ಹೊಸ ನೇಮಕಾತಿ ಬಗ್ಗೆ ಮಾತಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಬಂದ್ಬಿಟ್ಟು ವಯೋಮಿತಿ ಹೆಚ್ಚಳದ ಬಗ್ಗೆ ಮಾತಾಡ್ತಾ ಹೋಗೋದಾದರೆ, ಇದರ ಬಗ್ಗೆ ಸರ್ಕಾರದ ಮುಂದೆ ಆ, ಎಲ್ಲರೂ ಸಹ ಕೇಳಿದ್ದಾರೆ ಮತ್ತು ಇದರ ಬಗ್ಗೆ ಆದಷ್ಟು ಬೇಗನೆ ಒಂದು ಒಳ್ಳೆಯ ಸುದ್ದಿಯೇ ಅಭ್ಯರ್ಥಿಗಳಿಗೆ ಸಿಗಲಿದೆ ಎಂದು ನಮಗೆ ಬಂದ ತಿಳಿದು ಬಂದಿರುವಂತಹ ಮಾಹಿತಿ ಪ್ರಕಾರ ಈ ಬಾರಿ ವಯೋಮಿತಿ ಹೆಚ್ಚಳವನ್ನು ಮಾಡ್ತಾರೆ. ಪಿ ಸಿಗೂ ಸಹ ವಯೋಮಿತಿ ಹೆಚ್ಚಳ ಇರುತ್ತೆ. ಅದೇ ರೀತಿಯಾಗಿ ಪಿ ಎಸ್ ಐಗೂ ಸಹ ವಯೋಮಿತಿ ಹೆಚ್ಚಳಿಕೆಯನ್ನು ಈ ಬಾರಿ ನೋಟಿಫಿಕೇಷನ್ಲಿ ಮಾಡುವಂತಹ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ಎಲ್ಲರೂ ಸಹ ಇದಕ್ಕೆ ಒಂದು ತಯಾರಿಯನ್ನು ಉತ್ತಮವಾಗಿ ಆರಂಭ ಮಾಡಿ ಅಂತ ಹೇಳ್ತಾ, ಈ ಬಾರಿಯ ಒಂದು P C P S I ವಯೋಮಿತಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಹೆಚ್ಚಿದೆ. ನೆಕ್ಸ್ಟ್ ಬಂದ್ಬಿಟ್ಟು K S R P C R D R P C ನೇಮಕಾತಿ ಯಾವಾಗ? ನೆಕ್ಸ್ಟ್ ಬಂದ್ಬಿಟ್ಟು ಯಾವ್ಯಾವ ನೇಮಕಾತಿ ಇದೆ ಅಂತ ನೋಡೋದಾದರೆ, ಕೆ ಎಸ್ ಆರ್ ಪಿ ನೇಮಕಾತಿ ಮಾಡ್ತಾರೆ. ಅದೇ ರೀತಿಯಾಗಿ C R D R P C ನೇಮಕಾತಿ ಇರುತ್ತೆ. ಅದೇ ರೀತಿಯಾಗಿ P S I P S I ನೇಮಕಾತಿಯೂ ಸಹ ಮಾಡ್ತಾರೆ. ಈ ಪಿ ಎಸ್ ಐ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ಪೋಸ್ಟ್ ಇರ್ತವೆ ಸ್ನೇಹಿತರೆ. ಒಟ್ಟಾರೆ ಖಾಲಿರುವಂಥದ್ದು ಆರುನೂರು. ಬಟ್ ಅವರು ಒಂದು ನೋಟಿಫಿಕೇಶನ್ ಕೊಟ್ಟಿರುವಂಥ, ಅಂದರೆ ಒಂದು ಇಂಟರ್ನಲ್ ನೋಟಿಸ್ ಪ್ರಕಾರ, ಅಂದರೆ ಅವ್ರು ಏನು ಹೇಳಿದ್ದು ಅಂತಂದರೆ, ಈ ಒಂದು ಆರುನೂರು ಪಿ ಎಸ್ ಐನ ನೇಮಕಾತಿ ಮಾಡ್ತೀವಿ, ಬಟ್ ಇದನ್ನು ಎರಡು ಹಂತದಲ್ಲಿ ನೇಮಕಾತಿಯನ್ನು ಮಾಡ್ತೀವಿ ಅಂತ ಹೇಳಿದ ಪ್ರಕಾರ, ಆ ಒಂದು ಕಾರಣಕ್ಕಾಗಿ ಮೊದಲು ಬರುವಂಥದ್ದು three hundred P S I ನೇಮಕಾತಿ. ಓಕೆ, ಈ ಒಂದು ನೇಮಕಾತಿಯಲ್ಲಿ K S R P post ಎಷ್ಟಿವೆ ಅಂತ ನೋಡೋದಾದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. K S R P post ಬಂದ್ಬಿಟ್ಟು ಹದಿನೈದು ನೂರು ಸಾವಿರದ ಐದುನೂರು ವೇಕೆನ್ಸಿಗಳು ಕೆ ಎಸ್ ಆರ್ ಪಿಯಲ್ಲಿ ಖಾಲಿರುವಂಥದ್ದು. ಈ ಕೆ ಎಸ್ ಆರ್ ಪಿಗೆ ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು? ಮೇಲು ಫೀಮೇಲ್ ಇಬ್ಬರು ಅಪ್ಲೈ ಮಾಡ್ಬೋದಾ ಎಂಬುದು ಕೆಲವೊಬ್ಬರಿಗೆ ಡೌಟ್. ಕೆ ಎಸ್ ಆರ್ ಪಿಯಲ್ಲಿ ಫೀಮೇಲ್ಸು ಸಹ ಅಪ್ಲೈ ಮಾಡ್ಬೋದು, ಮೇಲ್ಸು ಸಹ ಅಪ್ಲೈನ ಮಾಡ್ಬೋದು. ಫೀಮೇಲು ಮತ್ತು ಮೇಲ್ ಇಬ್ಬರೂ ಸಹ ಈ ಒಂದು K S R P P ಸಿಯಲ್ಲಿಗೆ P ಸಿಗೆ ನೀವು ಅಪ್ಲೈಯನ್ನು ಮಾಡ್ಬೋದು, ಮೇಲು ಮತ್ತು ಫಿಮೇಲ್.
Next C R D R. ಈ ಒಂದು ಸಿ ಆರ್ ಡಿ ಆರು ಇಲ್ಲಿ ಇದು ಸರಿಸುಮಾರು ಸಹ ನಾಲ್ಕು ಸಾವಿರಕ್ಕೂ ಅಧಿಕ ಒಂದು ಮತ್ತೆ ವೇಕೆನ್ಸಿಯನ್ನು ನೋಟಿಫಿಕೇಷನ್ ಮಾಡ್ತಾರೆ ಎಂಬುದು ತಿಳಿದು ಬಂದಿರುವಂಥ ಮಾಹಿತಿ ಪ್ರಕಾರ ಮೂರರಿಂದ ನಾಲ್ಕು ಸಾವಿರ. ಇದಕ್ಕೆ ಸಿ ಆರ್ ಡಿ ಆರ್ಗೆ ಯಾರೆಲ್ಲ ಅರ್ಹರು ಅಂತಂದರೆ ಕೇವಲ ಮೇಲ್ ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅರ್ಹರಿರ್ತಾರೆ. ಫಿಮೇಲ್ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಬಲ್ ಆಗೋದಿಲ್ಲ ಈ ಒಂದು C R D R ನೇಮಕಾತಿಗೆ ಮಾತ್ರ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನಿಮ್ಗೆ ಪಿ ಎಸ್ ಐ ನೇಮಕಾತಿ. ಈ ಪಿ ಎಸ್ ಐ ನೇಮಕಾತಿಗೆ ಮೇಲ್ಸು ಅಪ್ಲೈ ಮಾಡ್ಬೋದು, ಫಿಮೇಲ್ಸು ಸಹ ಅಪ್ಲೈಯನ್ನು ಮಾಡ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ಕೇವಲ ಫಿಮೇಲ್ಸು ಮತ್ತು ಮೇಲ್ಸ್ ಮಾತ್ರ ಅಪ್ಲೈ, ಅಂದರೆ ಮೇಲ್ ಮಾತ್ರ ಅಪ್ಲೈ ಮಾಡಬೇಕು ಆ ರೀತಿಯಾಗಿ ಯಾವುದೇ ರೀತಿಯಾಗಿ ಇಲ್ಲ. ಪಿ ಎಸ್ ಐಗೆ ಮೇಲು ಮತ್ತು ಫಿಮೇಲು ಇಬ್ಬರೂ ಸಹ ಅಪ್ಲೈಯನ್ನು ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇ ಎಸ್ ಐ. ಇದ್ರ ಬಗ್ಗೆಯೂ ಸಹ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಇ ಎಸ್ ಐ ಏನಪ್ಪ ಇ ಎಸ್ ಐ ಅಂತಂದರೆ ಅಬಕಾರಿ ಇಲಾಖೆಯಲ್ಲಿ ಖಾಲಿರುವಂತಹ ಒಂದು ನೇಮಕಾತಿ. ಓಕೆ, ಸಬ್ ಇನ್ಸ್ಪೆಕ್ಟರ್. ಇಲ್ಲಿ ಇದು ಒಂದು ನೇಮಕಾತಿಯೂ ಸಹ ಸ್ವಲ್ಪ ಲೇಟ್ ಆಗ್ತದೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದಲೂ ಸಹ ನೇಮಕಾತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಬಟ್ ಇನ್ನೂ ಸಹ ಅದು ನೇಮಕಾತಿಯನ್ನು ಮಾಡಿಲ್ಲ. ಇದು ಸಹ ನೇಮಕಾತಿ ಆದಷ್ಟು ಬೇಗನೆ ಬರುತ್ತೆ ಈ ಒಂದು ಇ ಎಸ್ ಐ ನೇಮಕಾತಿ. ಇಲ್ಲಿ C R D R P C ನೇಮಕಾತಿ ಬಗ್ಗೆ ಆಯಿತು. ಇದು ಯಾವಾಗ ಬರುತ್ತೆ ಎಂಬುದನ್ನು ನೋಡ್ತಾ ಹೋಗೋದಾದರೆ ಈ ಒಂದು P C P S I ನೇಮಕಾತಿ ಈಗ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಒಂದು ಒಳ ಮೀಸಲಾತಿ ಒಂದು ಕಾರಣಕ್ಕಾಗಿ ಮೂರು ತಿಂಗಳುಗಳ ಕಾಲ ಯಾವುದೇ ರೀತಿಯಾದಂತಹ ನೋಟಿಫಿಕೇಷನ್ನ ಮಾಡುವಂತಿಲ್ಲ ಅಂತೇಳಿ ಹೇಳಿದರು. ಮತ್ತೆ ಸಹ ಇದನ್ನು ಮುಂದೂಡಿಕೆ ಮಾಡಿದ್ದಾರೆ. ಇನ್ನೂ ಎರಡರಿಂದ ಮೂರು ತಿಂಗಳ ಕಾಲ ಯಾವುದೇ ನೋಟಿಫಿಕೇಷನ್ ಆಗೋದಿಲ್ಲ. ಓಕೆ, ಸರಿ ಸುಮಾರು ಈ ಒಂದು ನೋಟಿಫಿಕೇಷನ್ ಯಾವಾಗ ಬರ್ಬೋದು ಅಂತಂತಂದರೆ ಜುಲೈ ಫಸ್ಟ್ ವೀಕಲ್ಲಿ ಬರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಜುಲೈ ಫಸ್ಟ್ ಅಥವಾ ಸೆಕೆಂಡ್ ವೀಕಲ್ಲಿ ಬರಬಹುದು. ಹೌದಾ, ಇದು ಎಕ್ಸ್ಪೆಕ್ಟೆಡ್. ಇದಕ್ಕಿಂತ ಸ್ವಲ್ಪ ಮುಂದೆಯೂ ಸಹ ಹೋಗ್ಬೋದು, ಬಟ್ ಜುಲೈ ಫಸ್ಟ್ ವೀಕಲ್ಲಿ ಈ ಒಂದು ನೋಟಿಫಿಕೇಷನ್ನು ಬರುವಂತಹ ಸಾಧ್ಯತೆ ಇದೆ. ಅಲ್ಲಿವರೆಗೂ ಸಹ ಎಲ್ಲರೂ ಸಹ ಕಾದು ನೋಡಬೇಕು ಅಷ್ಟೆ. ಇದು P S I P C ನೇಮಕಾತಿ ಬಗ್ಗೆ ಆಯಿತು ಸ್ನೇಹಿತರೆ. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ನಿಮಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದ. Thanks for watching.